चोर है भाई, चोर है, चोर है भाई, चोर है, चोर है भाई, चोर है। Krishna Reddy. मुर्दाबाद मुर्दाबाद, बंद करो बंद करो, अरेस्ट करो अरेस्ट करो, अरेस्ट करो अरेस्ट करो, अरेस्ट करो अरेस्ट करो, मुर्दाबाद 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 मुर्दाबाद। ब्लैकमेलर कौन है? ब्लैकमेलर कौन है? ब्लैकमेलर कौन है? ब्लैकमेलर कौन है? ब्लैकमेलर कौन है?
ನಾಳೆ ಜಿಲ್ಲಾಡಳಿತ ಮೂಲಕ ಮನವಿ ಪತ್ರವನ್ನು ನೀಡ್ತೇವೆ.
Jagannath B Shekhji, Gulbarga contract association ಅಧ್ಯಕ್ಷರು. ಇವತ್ತು ನಮ್ಮ
ಈಗಾಗಲೇ ಅನೇಕ ಅಧಿಕಾರಿಗಳ, ನೌಕರರ ವೈಯಕ್ತಿಕವಾಗಿರ್ತಕ್ಕಂಥ ಮಾಹಿತಿಯನ್ನ
ಗುಲ್ಬರ್ಗ
ಅನೇಕ ಸಂಗತಿಗಳನ್ನ ಸಾಮಾಜಿಕ
ಜಿಲ್ಲೆಯ ಸೂಪರಿಂಟೆಂಡೆಂಟ್ ಆದಂತ ಮುಕ್ತಾರ್ ಸಾಹೇಬರ ಮೇಲೆ ಒಂದು ಪ್ರಕರಣ ಆಗಿದೆ.
ಕೂಡ ನಾವು ಅರಿಬೇಕಾಗ್ತದೆ. ಒಟ್ಟಿನಲ್ಲಿ ಕಾನೂನಿನ ಪ್ರಕಾರ ಸರ್ಕಾರಿ ಅಧಿಕಾರಿಗಳಿಗೆ, ನೌಕರರಿಗೆ ಒಂದು ಅಪಮಾನಕಾರಿಯಾಗಿ ಬರ್ತಕ್ಕಂಥದ್ದನ್ನು ಕೂಡ ಬಹಳ ನಾವು ತೀವ್ರವಾಗಿ ಖಂಡಿಸ್ತೇವೆ.
ಸುಮಾರು 8-10 ದಿವಸದ ಹಿಂದೆ ಅವರು ಬೇರೆ ಬೇರೆ ಜನರು ನಮ್ಮ ಗುತ್ತಿಗೆದಾರ ಮೇಲೆ ಕಾಂಪ್ಲೇಂಟ್ ಮಾಡ್ತಾ ಇದ್ರು.
ಖಂಡಿತವಾಗಿ ಯಾವುದೇ ಮರುಕಳಿಸದಂತೆ ಆಗದಂತೆ ಜಿಲ್ಲಾಡಳಿತ ಕೂಡ ಕ್ರಮ ತೆಗೆದುಕೊಳ್ಳಬೇಕು.
ಆ ಕಾಂಪ್ಲೇಂಟ್ ಬಗ್ಗೆದಾಗ ಒಬ್ಬ ವ್ಯಕ್ತಿ ಹೋಗಿ ಅವ್ರಿಗೆ ಏನದ, ನೀವು ನಾವು ಕಾಂಪ್ಲೇಂಟ್ ಕೊಟ್ಟಿದ್ದೀನಿ, ಇಮಿಡಿಯೇಟ್ ಅವ್ರ ಕೆಲಸ ಬಂದ್ ಮಾಡ್ರಿ, ಏನೇನೋ ಒಂದು ಶಬ್ದಗಳು ಅವ್ರಿಗೆ ಏನು ಹಾಗೆ ನಡುವೆ ಮಾತಾಡಿರೋ ಸಲುವಾಗಿ ಇವತ್ತೊಂದು ದೊಡ್ಡ ಅಪರಾಧ ಮಾಡಿದ್ದಾರೆ.
ನಗರದ ಪೊಲೀಸ್ ಆಯುಕ್ತರಿಗೂ ಕೂಡ ನಾವು ಮನವಿಯನ್ನ ಮಾಡ್ತೇವೆ. ಖಂಡಿತವಾಗಿ ನೆರೆದಿರ್ತಕ್ಕಂಥ ಅಧಿಕಾರಿಗಳು, ನೌಕರರಿಗೆ ವಿನಂತಿಯನ್ನ ಮಾಡ್ತೇವೆ.
ಅದರ ವಿಷಯದಲ್ಲಿ ಇವತ್ತು ಬೆಳಿಗ್ಗೆ ಹಿಡಿದು ನಾವೆಲ್ಲ ಕಾಂಟ್ರಾಕ್ಟರ್ ಸೇರಿಕೊಂಡು ಇವತ್ತು ಗೌರ್ಮೆಂಟ್ ಒಂದು ಲೆಟರ್ ಬರೆದಿದ್ದೇವೆ.
ನಾಳೆ ಜಿಲ್ಲಾಧಿಕಾರಿಗಳ ಕಚೇರಿ ಆವರಣದಲ್ಲಿ ಭವನದಲ್ಲಿ ನಾವು ನೀವು ಎಲ್ಲರೂ ಜೊತೆ ಸೇರಿ ಜಿಲ್ಲಾಧಿಕಾರಿಗಳ ಮೂಲಕ, ಪೊಲೀಸ್ ಕಮಿಷನರ್ಗಳು ಮುಖ್ಯಮಂತ್ರಿಗೆ ಪತ್ರವನ್ನು ನೀಡಿದ್ದೇವೆ.
ಏನಂತ ಅಂದ್ರೆ ಇವತ್ತು ಇಂಥವ್ರ ಹಾವಳಿ ಬಹಳ ಹೆಚ್ಚಾಗ್ಯದ. ಇವತ್ತು ನಾವು ಕಾಂಟ್ರಾಕ್ಟರ್ ಕೆಲಸ ಮಾಡದಂತ ಪರಿಸ್ಥಿತಿ ಆಗ್ಯದ.
ಖಂಡಿತವಾಗಿ ಅದನ್ನ ಬಂಧಿಸ್ತಕ್ಕಂಥ ಕಾರ್ಯ ಆಗ್ತದೆ ಅಂತಕ್ಕಂಥ ಆಶಾಭಾವನೆಯನ್ನು ನಾವು ಮಾಡುತ್ತಿದ್ದೇವೆ.
ಪ್ರತಿಯೊಂದಕ್ಕ ಕಾಂಪ್ಲೇಂಟ್ ಮಾಡೋದು, ಏನ್ ಕೊಡ್ತೀರಿ ಅಂತ ಕೇಳೋದು, ಪ್ರತಿಯೊಂದಕ್ಕೆ ಏನ್ ಕೊಡ್ತೀರಿ ಕೇಳೋದು, ಏನ್ ಕೊಡ್ತೀರಿ ಅಂತ ಕೇಳೋದು.
ಇವತ್ತಿನ ಸೇರಿರ್ತಕ್ಕಂಥ ಎಲ್ಲ ಅಧಿಕಾರಿಗಳು
RTI
ಆಗಿದೆ.
ವರ್ಕರ್ ಆಗ್ಲಿ, ಮತ್ತೇನದ ಇವತ್ತು ಸುತ್ತಮುತ್ತ ಸಣ್ಣ ಸಣ್ಣ ಲೀಡರ್ಗಳಾಗ್ಲಿ, ಆಯ್ತಾ, ಏನ್ ಜಿಲ್ಲಾ ಬೆಳಿಗ್ಗೆ ಹೊಂತ ಹೊಟ್ರೆ ಮುಂಜಾನೆ ಎದ್ದು ಆಫೀಸರ್ ಮನೆಗೆ ಹೋಗ್ತಾರೆ, ಮಧ್ಯಾಹ್ನ ಕಾಂಟ್ರಾಕ್ಟರ್ ಬಲ್ಲಿ ಬರ್ತಾರೆ, ಕೆಲಸ ನಡೆದಲ್ಲಿ ಹೋಗ್ತಾರೆ.
ನಾವು ಈ ಮನವಿಯನ್ನ, ಈ ಪ್ರತಿಭಟನೆಯನ್ನ ನಿಲ್ಲಿಸಿ ನಾಳೆ ನಾವು ಕಚೇರಿಯಲ್ಲಿ ಎಲ್ಲರೂ ಇರ್ತಕ್ಕಂಥ ಮಾತನ್ನ ನಾನು ಈ ಸಂದರ್ಭದಲ್ಲಿ ಬಯಸ್ತೇನೆ.
ಏನ್ ಕೊಡ್ತೀರಿ ಏನ್ ನಿಲ್ಲತ್ತೆ ಅಂತಾರ. ಅಂತವ್ರಿಗೆ ನಮ್ಮ ಆಫೀಸರ್ ಏನದ ಇವತ್ತು ಅಂತ ಆಫೀಸರ್ಗೆ ಅಂತ ಜನರಿಗೆ ಇವತ್ತು ಸಹಕಾರ ಮಾಡೋ ಬಟ್ಟಿಗೆ ಇವತ್ತು ನಮಗೆ ಏನಾದ್ರು ಇವತ್ತು ನಮ್ಮ ಸೂಪರ್ ಇಂಜಿನಿಯರ್ ಮೇಲೆ ಒಂದು ಬಲವಾದ ಅಪವಾದ ಮಾಡಿದ್ದಾರೆ. ನಾವು 17/7/3 3/7/1925ರಲ್ಲಿ 20 ಇಸ್ವಿಯಲ್ಲಿ 2025ರಲ್ಲಿ ಬೆಂಗಳೂರಿನಲ್ಲಿ PWD minister ಸಂಘಟನೆ ಒಂದು ಮೀಟಿಂಗ್ ಮಾಡೋ ಟೈಮ್ದಾಗ ಈ ಮೀಟಿಂಗ್ ಬಗ್ಗೆ ಡಿಸ್ಕಸ್ ಮಾಡಿದೆವು.
ನಮ್ಮ ರಾಜ್ಯ ಸರ್ಕಾರಿ ಎಲ್ಲ ಜೊತೆಗಳು ಆ ಪತ್ರವನ್ನ ನಿಮಗೆ ಕೊಡ್ತೇವೆ.
ಸರ್, ನಮಗ್ ಸಾಕಾಗ್ಯದ, ಆಫೀಸರು ಮತ್ತು ನಾವೇನದ ನೌಕರಿ ಇಲ್ಲಿ ಕೆಲಸ ಮಾಡದಂತ ಪರಿಸ್ಥಿತಿ ಬಂದದ, ಅಂತವ್ರ ಬಗ್ಗೆ ಒಂದು ಕಾನೂನು ಹೊರಡಿಸಿ ಅಂತ ಹೇಳಿ ಇವತ್ತು ನಮ್ಗೆಲ್ಲಾ ಕಾರ್ಯಕಾರಿ ಸಮಿತಿ ಸದಸ್ಯರ ಮೀಟಿಂಗ್ ಕರೆದು ಸರ್ಕಾರಕ್ಕೆ ಇವತ್ತೇ ಲೆಟರ್ ಕೊಟ್ಟಿದ್ದೇವೆ.
ನಾಳೆ ಜಿಲ್ಲಾಧಿಕಾರಿ ಕಚೇರಿಯಲ್ಲಿ ಕೇಳುತ್ತೇವೆ. ಪೊಲೀಸ್ ಅಧಿಕಾರಿಗಳು ಹೇಳಿದಂತೆ ಯಾವುದೇ ಸಂದರ್ಭದಲ್ಲಿ ಅವರನ್ನ ಭದ್ರತೆ ಆಗಿದೆ. ಖಂಡಿತವಾಗಿ ಇಲಾಖೆಯ ಪ್ರಯತ್ನ ಬರ್ತದೆ.
ಆ ಲೆಟರ್ ಕಾಪಿ ಬೇಕಾದ್ರೆ ನಿಮಗೆ ಕೊಡ್ತೀನಿ.
ಹಾಗಾಗಿ ನಾವೆಲ್ಲರೂ
ಏನಂತ ಬರೆದಿದ್ದೇವೆ ಅಂತಂದ್ರ, ಇವ್ರ ಹಾವಳಿ ಕಡಿಮೆ ಮಾಡಿ ಇವ್ರಿಗೆ ಏನದ ಕ್ರಿಮಿನಲ್ ಕೇಸ್ ಮಾಡ್ಬೇಕು.
ನಾಳೆ ಬೆಳಗ್ಗೆ ಕಾನೂನು ಪೊಲೀಸ್ ಅಧಿಕಾರಿಗಳಿಗೆ ಅವರನ್ನ ಬಂಧಿಸಬೇಕು, ಅವರನ್ನ ಶಿಕ್ಷೆಗೆ ಒಳಪಡಿಸಬೇಕು ಅಂತಕ್ಕಂಥ ಒತ್ತಾಯವನ್ನು ನಾವು ಮಾಡ್ತೇವೆ.
ಇವ್ರು ಏನದ ನಮ್ಗೆ ಏನ್ ಲುಸ್ಕಾನ್ ಆಗ್ತಲ್ಲ, ಕೆಲಸ 5 ದಿನ 6 ದಿನ ಬಿಟ್ಟು ನಿಂದಿರ್ತಾರಲ್ಲ, ಅದೆಲ್ಲ ಲುಸ್ಕಾನ್ ಔಟ್ ವಸೂಲು ಮಾಡುವಂತ ಒಂದು ಇವತ್ತೇನದ ಏನು ಇವತ್ತು ಕಾನೂನು ರೂಪಿಸಬೇಕು ಅಂತ ಹೇಳಿ ಇವತ್ತ ಮಿನಿಸ್ಟರ್ ಲೆಟರ್ ಬರೀತಾ ಇದ್ದೇವೆ. ಇವತ್ತು ಅದ್ರ ಬೇಕಾದ್ರೆ ಒಂದು ಕಾಪಿ ಕೊಡ್ತೇವೆ. ಇದು ಬಹಳ ಖಂಡನೀಯ. ಈ ತರ ಆಗ್ಬಾರದು. ಈ ತರ ಆದ್ರೆ ಸರ್ಕಾರ ನೌಕರಿ ಸರ್ಕಾರ ಕೆಲಸ ಹೇಗ್ ಮಾಡ್ಬೇಕು, ನಾವು ಕಾಂಟ್ರಾಕ್ಟರ್ ಕೆಲಸ ಹೆಂಗ್ ಮಾಡ್ಬೇಕು, ಗುಂಡಗಿರಿ ಮ್ಯಾಲ ಮಾಡಿದ್ರೆ ನಾವ್ ಹೆಂಗ್ ಅವ್ರಿಗೆ, ಏನು ಈ ತರ ಏನಾದ್ರು ಅತಿ ಹೆಚ್ಚಾಗಲತ್ತದ. ಇದಕ್ಕೆ ಕಡಿವಾಣ ಸರ್ಕಾರ ಹಾಕ್ಲೇಬೇಕು. ಅವ್ರ ಮ್ಯಾಲ ಇವತ್ತು ಯಾರು ಇವತ್ತು ಇದು ಮಾಡ್ರೆ ಅವ್ರ ಮೇಲೆ ಕ್ರಿಮಿನಲ್ ಕೇಸ್ ಹಾಕ್ಬೇಕು. ಅವ್ರ ಕ್ರಿಮಿನಲ್ ಕೇಸ್ ಹಾಕಿ ಮತ್ತೊಬ್ರು ಈ ಯಾವ ಇದ್ರಾಗ ಬರಬಾರ್ದು ಅಂತ ಹೇಳಿ ತಾವು ಒಂದು ಕಾನೂನು ರೂಪಿಸಬೇಕು ಅಂತ ಹೇಳಿ PDO minister ಒಂದು ಪತ್ರ ಬರೆದಿದ್ದೇವೆ. ಇವತ್ತು ನಾವು ಏನೇನು ನೌಕರ ಸಂಘದವರು ಏನ್ ಇವತ್ತು ಒಂದು ಸ್ಟ್ರೈಕ್ ಮಾಡ್ತಾ ಇದ್ದಾರೆ, ಇದಕ್ಕೆ ನಾವು ನಮ್ಮ ಸಂಪೂರ್ಣ ಬೆಂಬಲ ಇದೆ. ಯಾಕಂತಂದ್ರ ನಾವು ಕಾಂಟ್ರಾಕ್ಟರ್ ಮತ್ತು ಆಫೀಸರ್ ಒಂದು ಗಂಡ ಹೆಂಡ್ರ ಇದ್ದಂಗ, ಅಣ್ಣತಮ್ಮರಿದ್ದಂಗ. ಅವ್ರ ಮ್ಯಾಲ ನಾವು ಇದು ಬಂದ್ರೆ ನಾವು ಅವರಿಗೆ ಅವ್ರು ನಾವು ಅವ್ರ ಅನ್ಯಾಯ ಮಾಡಿ ಸಪೋರ್ಟ್ ಮಾಡಬೇಡಿ. ಇದರಲ್ಲಿ ಅವ್ರು ಯಾವುದು ಅನ್ಯಾಯ ಇಲ್ಲ. ಇವತ್ತು ಅವ್ರ ಸರ್ಕಾರದ ಸೇವೆ ಮಾಡೋರು, ಇವತ್ತು ಸರ್ಕಾರ ಜನರಿಗೆ ಅನುಕೂಲ ಅಂತ ಕೆಲಸಗಳು ಮಾಡೋರು. ಅವ್ರ ಮೇಲೆ ಈ ತರ ಇದು ಆದ್ರೆ ಸಾಮಾನ್ಯ ಜನರ ಗತಿ ಏನು? ಯಾರು ಕೇಳಬೇಕು ಇವರಿಗೆ? ಅದಕ್ಕೆ ಸಂಪೂರ್ಣ ಇವತ್ತು ಈ ನೌಕರ ಸಂಘಕ್ಕೆ ನಾವು ಸಪೋರ್ಟ್ ಮಾಡ್ತಾ ಇದ್ದೇವೆ. ಈ ಗೌರ್ಮೆಂಟ್ ಬರೆದ ಒಂದು ಲೆಟರ್ ನಿಮಗೆ ಕೊಡ್ತೇವೆ.
ಮೇರಾ ನಾಮ್ ಅಕ್ಬರ್ ಅಲಿ, ನಾನು ಕ್ಲಾಸ್ 1 ಕಾಂಟ್ರಾಕ್ಟರ್ ಗುಲ್ಬರ್ಗ ರೀ. ಆದ್ರೆ ಕೃಷ್ಣಾರೆಡ್ಡಿ ಅವರು ಏನ್ ಆರೋಪ ಮಾಡ್ತಿದಾರ, ಇಲ್ಲ ಸಲದ ಆರೋಪಗಳು, ಏನು ಒಂದು ಆಧಾರ ಇಲ್ಲ, ಅವ್ರ ಹತ್ರ ಡಾಕ್ಯುಮೆಂಟ್ಸ್ ಇಲ್ಲ. ಕೆಲಸದ ಬಗ್ಗೆ ಹೋಗೋದು ಸುಮ್ನೆ ಹೋಗೋದು, ಈ ಕೆಲಸ ಹಂಗಿದೆ, ಈ ಕೆಲಸ ಹಂಗಿದೆ, 5 ಲಕ್ಷ ಕೊಡ್ರಿ, 10 ಲಕ್ಷ ಕೊಡ್ರಿ, ಇವೆಲ್ಲ ಡಿಮ್ಯಾಂಡ್ ಮಾಡಿದ್ರಿ. ಆಫೀಸರ್ ಬ್ಲಾಕ್ ಮೇಲ್ ಮಾಡೋದು, ಕಾಂಟ್ರಾಕ್ಟರ್ ಬ್ಲಾಕ್ ಮೇಲ್ ಮಾಡೋದು, ಇದು ಒಂದು ದಂಧ. ಕೃಷ್ಣಾರೆಡ್ಡಿ ಅವ್ರ ಬಲ್ಲಿ ಏನಿತ್ರಿ, ಅವ್ರ ಫಾದರ್ ಒಂದ್ ಬಂಡಿ ಮೇಲೆ ಕೆಲಸ ಮಾಡ್ತಿರು. ಇವ್ ಫಾರ್ಚುನರ್ ತಗೊಂಡ್ ಹೆಂಗ್ ತಗೊಳ್ತಾರ, ಎಲ್ಲಿಂದ ಬರ್ತಿರ್ ಬಲ್ಲಿ ಫಾರ್ಚುನರ್ ಕೃಷ್ಣಾರೆಡ್ಡಿ ಬಲ್ಲಿ? ಲೂಟಿ ಮಾಡ್ತಾ ಇದ್ದಾನೆ ನೀವು ಕೃಷ್ಣಾರೆಡ್ಡಿ. ಇವನು ಕಳ್ಳ ಕೃಷ್ಣಾರೆಡ್ಡಿ ಮೊದಲ, ಇವನು ಲೂಟಿಕೋರ ಕೃಷ್ಣಾರೆಡ್ಡಿ. ಇವನ್ ಲೂಟಿ ಮಾಡಿ ಮತ್ತೊಬ್ಬರಿಗೆ ಕಳ್ಳ ಅಂತ ಇವನು. ಯಾಕಂದ್ರೆ ಇವನ ಹತ್ರ ಏನೂ ಇರ್ಲಿಲ್ಲ, ಎಲ್ಲಿಂದ ಬರ್ತಾರೆ ಇವನು ಕೆಲಸ ಮಾಡ್ತಾನ. ನಾವು ಕಾಂಟ್ರಾಕ್ಟರ್ಗಳು ಪ್ರಾಮಾಣಿಕವಾಗಿ ಕೆಲಸ ಮಾಡಿ ದುಡ್ಡು ಹಾಕಿ ವರ್ಷಾನುಗಟ್ಲೆ ದುಡ್ಡು ಹಾಕಿಲ್ಲ, ನಾವು ಬಿಲ್ ತೋತು, ವರ್ಷ 2 ವರ್ಷ ಬಿಟ್ಟು ನಾವು ಬಿಲ್ ತೋತು. ಆದ್ರೆ ಇವನು ಏನೋ ಮಾಡೋದು, ಇವನು ಫಾರ್ಚುನರ್ ಒಂದ್ ಗನ್ಮ್ಯಾನ್ ಯಾಕೆ ಬೇಕ್ರಿ ಇವನಿಗೆ? ಇವನು ಒಳ್ಳೆ ಇದ್ರೆ ಇವ್ನು ಯಾಕೆ ಗನ್ಮ್ಯಾನ್ ಬೇಕ್ರಿ? ನಮ್ಗಿದೆ ಗನ್ಮ್ಯಾನು. ಆ ಗನ್ಮ್ಯಾನ್ ಯಾಕೆ ಇಟ್ಕೊಂಡಪ್ಪ ನೀ? ನೋಡು ಕೃಷ್ಣಾರೆಡ್ಡಿ, ಈ ಈ ಮೀಡಿಯಾ ಮುಖಾಂತರ ನಿನಗೆ ಉತ್ತರ ಕೊಡ್ತಾ ಇದ್ದೀನಿ ಮತ್ತು ನಿನ್ಗೆ ನಾನು ಒಂದು ಇಂಟಿಮೇಷನ್ ಕೊಡ್ತಾ ಇದ್ದೀನಿ. ನೀನು ಯಾವ ಭಾಷೆಯಲ್ಲಿ ಮಾತಾಡಿದ್ರೆ ಅದೇ ಭಾಷೆಯಲ್ಲಿ ನೀನು ಉತ್ತರ ಕೊಡ್ಬೋದು ನಾವು ನಿನ್ನ ಮನೆಗೆ ಬಂದು. ಆದ್ರೆ ಕಾನೂನಿಗೆ ನಾವು ಒಂದು ಮನವಿ ಮಾಡಿ, ಕಾನೂನಿಗೆ ಅಂಜಿ, ಕಾನೂನು ಪ್ರಕಾರ ನಾವು ಒಂದು ಕೈಗೊಳ್ಳಬೇಕು ಹೇಳಿ ನಾನು ನಿನ್ ಬಲ್ಲ ಇಲ್ಲ. ಕೃಷ್ಣಾರೆಡ್ಡಿ, ನಿನ್ನ ಭಾಷೆಯಲ್ಲಿ ಉತ್ತರ ಕೊಡೋಕೆ ತಾಕತ್ ನಮ್ಮಲ್ಲಿ ಇದೆ. ಕೃಷ್ಣಾರೆಡ್ಡಿ, ನೀನ್ ಏನ್ ತಗೊಂಡು ಒಬ್ಬನೇ ಕೂತು ಅಮೀನ್ ಮುಕ್ತಾರ್ ಅಂತ ಹೇಳ್ತೀಯಾ? ನೀನ್ ಅವ್ರ ಕಾಲಿನ ಧೂಳ ಆಗಲ್ಲ ಕೃಷ್ಣಾರೆಡ್ಡಿ. ಅವ್ರು ಎಷ್ಟು ಮಂದಿಗೆ ಹೆಲ್ಪ್ ಮಾಡಿದಾರ, ಎಷ್ಟೋ ಮಂದಿ ಮೆಡಿಕಲ್ ಹೋಗ್ತಾರ, ಎಷ್ಟೋ ಮಂದಿಗೆ ಅವರು ಅನ್ನ ಇಲ್ಲ ಅನ್ನ ಮಾಡ್ತಾರ. ಅವರೊಬ್ರು ಸರ್ವ ಧರ್ಮದ ಸಮಾಜದ ಒಬ್ಬ ಅವರು ಆಫೀಸರ್ ಅಲ್ಲ, ಒಬ್ಬ ವ್ಯಕ್ತಿ ಅಲ್ಲ, ಅವರು ಶಕ್ತಿ ಅಲ್ಲ, ಅವ್ರ ಶಕ್ತಿ ಕೃಷ್ಣಾರೆಡ್ಡಿ. ನೀನ್ ಏನಿತ್ತೀರಿ? ನೀನು ಗುಂಡ, ನೀನು ಒಬ್ಬ ಕೃಷ್ಣಾರೆಡ್ಡಿ. ಅವ್ರ ಬಗ್ಗೆ ಮಾತಾಡೋ ಯೋಗ್ಯತೆ ಇದೆ ನಿನಗೆ ಕೃಷ್ಣಾರೆಡ್ಡಿ? ನೀನು ಅವ್ರ ಬಗ್ಗೆ ಮಾತಾಡೋ ಯೋಗ್ಯತೆ ಇದೆ ನಿನಗೆ? ರೌಡಿ ಶೀಟರ್ ಕೃಷ್ಣಾರೆಡ್ಡಿ ನೀನು. ನೀನ್ ಏನ್ ಕೆಲಸ ಮಾಡಿದಪ್ಪ? ನೀನ್ ಯಾವ ಬಿಸ್ನೆಸ್ ಇದೆ ನಿಂದು? ಇಷ್ಟೊಂದು ದುಡ್ಡು ಎಲ್ಲಿಂದ ಬರ್ತೀನಿ? ಫಾರ್ಚುನರ್ ಗಾಡಿಯಲ್ಲಿ ಹಂಗೆ ತೆಗಾಡ್ತಾ ಇದೆ. ನಾವು ಎಲ್ಲಾ ಕಾಂಟ್ರಾಕ್ಟರ್ಗಳು ಪ್ರಾಮಾಣಿಕವಾಗಿ ಕೆಲಸ ಮಾಡಿ ದುಡ್ಡು ಹಾಕಿ ಎರಡೆರಡು ವರ್ಷ ಮೇಲೆ ಬಿಲ್ ತೋತು ಅದು ಎಲ್ಲ ಮಾಡಿ ಅದ್ರ ಮೇಲೆ ಬಂದು ನೀನು 15 ಲಕ್ಷ ದುಡ್ಡು ತೋತಿ. ಕೃಷ್ಣಾರೆಡ್ಡಿ ಏನೂ ಮಾಡಾರ್ರಿ, ತಪ್ಪು ಏನೂ ಮಾಡಾರ್ರಿ. ಅವನು ದುಡ್ಡು ತೋ ಕೇಳ್ತಾ ಇದ್ದಾನೆ. ಏನ್ ಯಾಕೆ ಕೇಳ್ತಾ ಇದೆ ಅಂದ್ರೆ, ನಾವು ಯಾಕೆ ದುಡ್ಡು ಕೊಡ್ಬೇಕು ಅಂದ್ರೆ, ವರ್ಷಾನುಗಟ್ಲೆ ಕೆಲಸ ಮಾಡಿ ನಮ್ ಬಿಲ್ ಸಬ್ಮಿಟ್ ಆಗಿರುತ್ತೆ. ಆ ಬಿಲ್ ಆಗ್ತಾ ಇಲ್ಲ, ಆಫೀಸರ್ಗೆ ಬ್ಲಾಕ್ ಮಾಡ್ತಾನೆ. ನಾವು ಫೈನಾನ್ಸ್ ಬಡ್ಡಿ ತಂದು ಅದಕ್ಕಾಗಿ ನಾವು ದುಡ್ಡು ಕೊಡ್ಬೇಕಾಗುತ್ತೆ ಅವ್ರಿಗೆ. ಮತ್ತೆ ಕೆಲಸ ತಪ್ಪು ಮಾಡಿದ ಅಂತ, ಕೆಲಸ ಕ್ವಾಲಿಟಿ ಇದೆ, QC ಇದೆ, ಥರ್ಡ್ ಪಾರ್ಟಿ ಇದೆ, officer, higher officer, SC, C, chief engineer ಎಲ್ಲರೂ ಇದಾರೆ ಅದಕ್ಕೆ. ಇವನಿಗೆ ಏನ್ ಗೊತ್ತಿರ ಅದರಲ್ಲಿ ಕೆಲಸ? ಇವನು ಯಾಕೆ ಯಾವ ರೀತಿ ಹೇಳ್ತಾನೆ? ಇವನು ಟೆಕ್ನಿಕಲ್ ಏನ್ BC ಕಲ್ತಾನೆ ಇವನು ಕೃಷ್ಣಾರೆಡ್ಡಿ? ಅದ್ರಿಂದ ರೀ, ನಾವು ಈಗ ಬಡ್ಡಿ ಬೇರೆಯವರು ಸಾವುಕಾರ ಬಡ್ಡಿ ತಂದು ಕೆಲಸ ಮಾಡ್ತೇವೆ. ಆ ಸಾವುಕಾರ ನಮ್ಮ ಮನೆ ಮೇಲೆ ಬಂದು ಕೊಡ್ತಾರ. ಅದಕ್ಕಾಗಿ ನಾವು ಕೊಡ್ಬೇಕು, ನಮ್ಮ ಮರ್ಯಾದೆ ಗಂಜಿ ಕೊಡ್ಬೇಕು. ಉತ್ತೇಜನ ಮಾಡ್ತಾ ಇರೋದು ಇದ್ರ ಸಲುವಾಗಿ. ಅದಕ್ಕೆ ಕೃಷ್ಣಾರೆಡ್ಡಿಗೆ ಇದರ ಮುಖಾಂತರ ಅವ್ನಿಗೆ ವಾರ್ನಿಂಗ್ ಕೊಡ್ತಾ ಇದ್ದೇವೆ, ವಾರ್ನಿಂಗ್. ಅವನದೇ ಭಾಷೆಯಲ್ಲಿ ಅವ್ನ ಮನೆಗೆ ಬಂದು ಉತ್ತರ ಕೊಡ್ಬೋದು ನಾವು ಕೃಷ್ಣಾರೆಡ್ಡಿ. ಆದ್ರೆ ನಮ್ ತಟ್ಟೆಗೆ ಬರಬಾರ ಕೃಷ್ಣಾರೆಡ್ಡಿ. ಈಗ ಏನ್ ಮಾಡಿದ್ವಿ ಮಾಡಿದ್ವಿ, ಇನ್ ಮುಂದೆ ಮಾಡಕ್ ಹೋಗ್ಬೇಡ. ಇಷ್ಟು ಹೇಳಿ ನನ್ನ ಮಾತು ಮುಗಿಸ್ತೇನೆ. ನನ್ನ ಹೆಸರು ಅಕ್ಬರ್ ಅಲಿ.
ಸರ್, ನಮಸ್ತೆ. ನಾನು ಖುರ್ಷಿದ್ ಬಾನು ಅಂತ, ಅಸಿಸ್ಟೆಂಟ್ ಇಂಜಿನಿಯರ್, PWD circle ಅಲ್ಲಿ ವರ್ಕ್ ಮಾಡ್ತೀನಿ. ಇವತ್ತು ನಮ್ ಸೂಪರಿಂಟೆಂಡಿಂಗ್ ಇಂಜಿನಿಯರ್ ಶ್ರೀ ಅಮೀನ್ ಮುಕ್ತಾರ್ ಸರ್ ಮೇಲೆ ಇವತ್ತು ಕಪ್ಪು ಮಸಿ ಹಚ್ಚಿ ಬಳಸಿದ್ದಾರೆ. ಹಂಗಾಗಿ ಅವ್ರಿಗ ಅಪಮಾನ ಆಗ್ಯದ ಇವತ್ತು. ಸೊ ನಾನ್ ಹೇಳೋದ್ ಏನಂದ್ರ, ಸರ್ಕಾರಿ ನೌಕರರಾಗ ಇವತ್ತು ಇನ್ಸಲ್ಟ್ ಆಗಿದೆ ಆಲ್ ಓವರ್ ಕರ್ನಾಟಕ. ಒಬ್ರಿಗೆ ಹಚ್ಚಿದ್ರೆ ನಮ್ಗೆಲ್ಲರಿಗೂ ಹಚ್ಚದಂಗ. It is wrong, it is abuse. ಇದು ಒಂದು ಟೈಪ್ ಆಫ್ ಏನಂತಾರ ಸರ್, ಒಂದು ಜಬರ್ದಸ್ತಿ ಇದು ಮಾಡಂಗ್, ಗುಂಡಾಗಿರಿ ಮಾಡ್ದಂಗ್ ಸರ್ ಇದು. ಹಾ, ಹರಾಸ್ಮೆಂಟ್ ಸರ್ ಇದು. ಹರಾಸ್ಮೆಂಟ್ ನಾವು ತಾಳಲ್ಲ. ನಾವು ಲೇಡೀಸ್ ಇದ್ದೀವಿ ಸರ್. ಇದೆಲ್ಲ ನಮ್ಮ ಅಸೋಸಿಯೇಷನ್ ಇದೆ. ಲೇಡೀಸ್, ಜೆಂಟ್ಸ್ ನಾವೆಲ್ಲಾರು ನೌಕರಿ ಮಾಡ್ತಿರ್ತೀವಿ ಸರ್. ನಮಗೀಗ ಪ್ರೊಟೆಕ್ಷನ್ ಇಲ್ಲ ಅಂದಂಗ ಆಯ್ತಲ್ಲ. ಅಂದ್ರೆ ಅವರಿಗೆ ನಾವು ಇದು ಒಂದು ಕುಮಕ್ ಮಾಡ್ಕೊಟ್ಟಂಗಾಯ್ತು. ಅಂದ್ರೆ ಅವ್ರು ಏನ್ ಬೇಕಾದ್ರೂ ಮಾಡ್ಬೋದು ನಮ್ಮ ಮೇಲೆ ಅನ್ನಂಗ. ಸೊ ಇಂಥದ್ ಒಂದ್ ಇದಕ್ಕ ನಾನು ಇದು ಧೋರಣೆ ಮಾಡ್ತೀನಿ sir. It is not right. ಇದು ತಪ್ಪು. ಇದು ಇಂಥ ಇದಕ್ಕ ಆಸ್ಪದ ಕೊಡ್ಲಿಕ್ಕೆ ಹೋಗ್ಬಾರ್ದು sir. Every government servant should be protected today. ಎಲ್ಲಾ ಜಿಲ್ಲಾಧಿಕಾರಿಗಳಿಗೆ ಎಲ್ಲಾರ್ಗು ನಾ ಇದೇ ಮನವಿ ಮಾಡ್ತೀನಿ, ನಮಗ ಇದ್ರ ಬಗ್ಗೆ ನ್ಯಾಯ ಬೇಕು. ಈ ಧೋರಣೆ ಬಗ್ಗೆ ನಮಗ್ ನ್ಯಾಯ ಬೇಕು.
ಸರ್, GDA ಆಫೀಸಿಗೆ ನಮ್ಮ ಸೂಪರಿಂಟೆಂಡಿಂಗ್ ಇಂಜಿನಿಯರ್ ಮತ್ತೆ ಕೆಲವರು ಆಫೀಸರ್ಸ್ ಮೀಟಿಂಗ್ ಗೋಸ್ಕರ ಹೋಗಿದ್ರು. ಅದು ನನಗ್ ತಿಳಿದ ಮಟ್ಟಿಗೆ ಒಂದ್ ಬೋರ್ಡಿನ ಒಂದು ನೇಮ್ ಬೋರ್ಡ್ ಸಲುವಾಗ ಇದು ಪ್ರಾಬ್ಲಮ್ ಆಗಿತ್ತು. ಆಕ್ಚುಲಿ ಕನ್ನಡ, ಹಿಂದಿ ಅದೇನಿತ್ತು ಅದ್ರ ಬಗ್ಗೆ ಆಗಿತ್ತು. ಅದ್ರ ಸಲುವಾಗಿ ಇವ್ರು ಡಿಸ್ಕಸ್ ಮಾಡ್ಲಿಕ್ಕೆ ಹೋಗಿದ್ರು. ಡಿಸ್ಕಸ್ ಮಾಡುವಾಗ ಅವ್ರು ಕುಂತಿ ಒಂದ್ ಮೀಟಿಂಗ್ ಮಾಡಿ ಸಾಲ್ವ್ ಮಾಡ್ಕೋಬಹುದಾಗಿತ್ತು. ಅವ್ರಿಗೊಂದ್ ಅವಕಾಶನೂ ಕೊಡ್ಲಿಲ್ಲ ಏನು ಹೇಳ್ಲಿಕ್ಕ. ಅವಕಾಶ ಕೊಡ್ಲಾರ್ದೆ ಅವ್ರ ಮುಖದ ಮೇಲೆ ಮಸಿ ಬಳದಾರ. It is very wrong, ಬಹಳ ತಪ್ಪಿದು. ನಾಳಿಗಂದ್ರೆ ಯಾರಿಗೂ ಇವ್ರು ಬಿಡಲ್ಲ ಅನ್ನಂಗಾಯ್ತು. ಇಂಥವ್ರ್ಗ ನಾವು ಈಗ ಈ ಸ್ಟೇಜ್ ನಲ್ಲಿ ಏನು ಮಾಡಿಲ್ಲ ಅಂದ್ರೆ ಮುಂದವ್ರು ಯಾರಿಗ್ ಬೇಕಾದ್ರೆ ಏನಾದ್ರು ಮಾಡ್ತಾರೆ. So we are not safe. ನಾವ್ ಯಾರು ಸೇಫ್ ಇಲ್ಲ ನೋಡಿ ಸರ್. ಅಲ್ಲಿಂದಲ್ಲಿ 28ರಿಂದ 30 ಜನ ಇದ್ದೀವಿ ಇವತ್ತು. ನಮಗೂ ಏನಾದ್ರೂ ಆಗ್ಬೋದು. ನಮಗ್ ಸೇಫ್ಟಿ ಬೇಕು, ನಮಗ್ ನ್ಯಾಯ ಬೇಕು. ಇಂಥ ಅವಮಾನಗಳು ನಾವು ತಾಳಲ್ಲ ಸರ್. ಅವ್ರ ಮೇಲೆ ಕಠಿಣ ಶಿಕ್ಷೆ ಆಗ್ಬೇಕು, ಅವ್ರ ಅರೆಸ್ಟ್ ಆಗ್ಬೇಕು. ಅಂಡ್ ಪ್ಲಸ್ ಎಲ್ಲರ ಗಮನಕ್ಕೆ ಇದು ಬರ್ಬೇಕು, ಈ government employees are not for ಇದು ಏನ ನೀವೇನ್ ಬೇಕಾದ್ರೂ ಮಾಡ್ಬೋದು ಅನ್ನಂಗ್ ನಾವ್ ಇಲ್ಲ. We are not granted. ನಾವ್ ಗ್ರಾಂಟೆಡ್ ಇಲ್ಲ. ನಾವು ಕೆಲಸ ಮಾಡ್ತೀವಿ. ಯಾರಿಗೋಸ್ಕರ? ಗೌರ್ಮೆಂಟ್ಗೋಸ್ಕರ. We represent the government of Karnataka. ಹಂಗಾಗಿ ಜನರಿಗೋಸ್ಕರ ಪಬ್ಲಿಕ್ ವರ್ಕ್ ಡಿಪಾರ್ಟ್ಮೆಂಟ್, ನಾವು ಪಬ್ಲಿಕ್ ವರ್ಕ್ ಡಿಪಾರ್ಟ್ಮೆಂಟ್ ದಾಗ ಕೆಲಸ ಮಾಡ್ತೀವಿ for public sir. If public ಹಿಂಗ್ ನಮ್ ಜೊತೆಗೆ ಹಿಂಗ್ ಬಿಹೇವ್ ಮಾಡಿದ್ರೆ ಇದು ತಪ್ಪು ಸರ್. ಇದನ್ನ ನಾನ್ ಖಂಡನೆ ಮಾಡ್ತೀನಿ. ಇದು ಅವ್ರೊಬ್ರಿಗೆ ಅಲ್ಲ, ನಾನ್ ಇವತ್ತು ಇದು ತಿಳ್ಕೊತೀನಿ, ನಮ್ ಎಲ್ಲರಿಗೂ ಇದು ಆಗ್ಯದಂತ. ಇದು ಆಗ್ಯದಂತಾನೆ ನಾವೆಲ್ಲರೂ ಇವತ್ತು ಸೇರ್ಕೊಂಡಿದೀವಿ. ಇದಕ್ ಹೋರಾಟ ಮಾಡ್ತೀವಿ ನಾವು. ನನ್ನ ಹೆಸರು ಖುರ್ಷಿದ್ ಬಾನು ಸರ್.